ಈತ ವಿನಯ್ಗೆ ಕೊನೆ ಎಚ್ಚರಿಕೆ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಈತ ಬಿಗ್ ಬಾಸ್ ಮನೆಯಲ್ಲಿ ಇದ್ದವರಿಗೆಲ್ಲ ಹೇಳ್ತಾರೆ, ಗಾರ್ಡನ್ ಏರಿಯಾಗೆ ಈ ಕೂಡಲೇ ಹೋಗಬೇಕು ಅಂತ. ಎಲ್ಲರೂ ಕೂಡ ಹೋಗ್ತಾರೆ. ಆದರೆ ವಿನಯ್ ಮಾತ್ರ ದೌಲತ್ನಲ್ಲೇ ತಾನು ಕಾಫಿಯನ್ನು ಮಾಡಿಕೊಂಡು ಬಿಗ್ ಬಾಸ್ ಹೇಳಿದ ನನಗೆ ಅಲ್ಲ ಎಂಬಂತೆ ವರ್ತನೆಯನ್ನು ಮಾಡ್ತಾನೆ. ಇದನ್ನು ನೋಡಿದಂಥ ಬಿಗ್ ಬಾಸ್ ಮತ್ತಷ್ಟು ಕೋಪಗೊಳ್ತಾರೆ. ವಿನಯ್ ಈ ಕೂಡಲೇ ಹೊರಗೆ ಹೋಗಬೇಕು ಅಂತ ಆದೇಶವನ್ನು ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಎರಡನೇ ಬಾರಿಗೆ ಹೇಳಿದ ತಕ್ಷಣವೇ ತುಕಾಲಿ ಒಳಕ್ಕೆ ಓಡಿ ಬಂದು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ. ಇಲ್ಲಿ ಬಿಗ್ ಬಾಸ್ ಮಾತಿಗೂ ಕೂಡ ಬೆಲೆ ಕೊಡ್ತಾರೆ. ಯಾರೋ ಒಬ್ರು ಎಳ್ಕೊಂಡು ಹೋದ್ರೆ ಹೋಗೋ ರೀತಿಲಿ ಇದ್ದಾನೆ ವಿನಯ್ ಅಂತ ಹೇಳ್ಬೋದು. ಇಂಥವನ್ನ ಗೆಲ್ಲಿಸ್ಬೇಕಾ ಎಂಬುದು ಈಗ ಯಕ್ಷ ಪ್ರಶ್ನೆ ಸಾಕಷ್ಟು ಜನಗಳಲ್ಲಿ ಆಗಿದೆ. ಇನ್ನು ನಿನ್ನೆ ನಡೆದಂಥ ಪ್ರತಾಪ್ ಜೊತೆ ವಾದ ವಿವಾದಗಳಲ್ಲೂ ಕೂಡ ಎಲ್ಲರೂ ಕೂಡ ವಿನಯ್ಗೆ ಕ್ಯಾಗ್ರಿಸಿ ಜನ ಒಗಿತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಏನು ಟಾಸ್ಕ್ ಏನು ಇರೋದಿಲ್ಲ, ಒಳಗಡೆ ಏನೋ ಕ್ಲೀನಿಂಗ್ ಇರುತ್ತೆ. ಅದರಿಂದ ಎಲ್ಲ ಮಿರರ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಒಳಗಡೆ ಏನೋ ಮಾಡ್ತಿರ್ತಾರೆ. ಏನೋ ಸಮಥಿಂಗ್ ಇಶ್ಯೂ ಆಗಿರಬೇಕು, ಅದನ್ನು ಸರಿಪಡಿಸ್ತಾ ಇದ್ದಾರೆ. ಅದರಿಂದ ಎಲ್ಲರನ್ನೂ ಕೂಡ ಗಾರ್ಡನ್ ಏರಿಯಾಗೆ ಹೋಗಿ ಅಂತ ಹೇಳಿ ಬಿಗ್ ಬಾಸ್ ಆದೇಶವನ್ನು ಈ ಮೂಲಕ ಮಾಡಿರ್ತಾರೆ. ಒಳಗಡೆ ಏನಾಗಿರುತ್ತೆ ಎಂಬುದನ್ನು ಅಲ್ಲಿ ಒಳಗಡೆ ಕೆಲಸದವ್ರು ಹೋಗಿ ಕೆಲಸವನ್ನು ಮಾಡ್ತಿರ್ತಾರೆ. ಆ ಕಾರಣಕ್ಕಾಗಿ ಇವ್ರನ್ನೆಲ್ಲರನ್ನೂ ಕೂಡ ಗಾರ್ಡನ್ ಏರಿಯಾದಲ್ಲಿ ಇಟ್ಟಿರ್ತಾರೆ. ಇತ್ತ ನಮ್ರತ ತುಂಬ ಬೇಸರದಲ್ಲಿ ಇದ್ದರೆ, ಮತ್ತೊಂದು ಕಡೆ ಪ್ರತಾಪ್ ಒಂದು ಕಡೆ ಬೇಸರದಲ್ಲಿ ಇರ್ತಾನೆ. ವಿನಯ್ ಫುಲ್ ಅಗ್ರೆ.